ನಿನ್ನೆ ಬಹುತೇಕ ಒಂದು ದೊಡ್ಡ ಸುದ್ದಿ ಶಿಕ್ಷಣ ಕ್ಷೇತ್ರದ ಕುರಿತು. ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅರವತ್ತು ಪ್ರತಿಶತಕ್ಕಿಂತ ಕಡಿಮೆ ಅಂಕ ಗಳಿಕೆ ಆಗಿದ್ರೆ ಅಂತ ಶಿಕ್ಷಕರ ವೇತನ ಬಡ್ತಿಯನ್ನ ತಡಿ ಕಡಿತಗೊಳಿಸ್ತೀವಿ ಅನ್ನುವಂಥ ಆದೇಶ ಮಾಡಿರೋದು ಬಹುತೇಕ ಎಲ್ಲ ಪತ್ರಿಕೆಗಳಲ್ಲಿ ಬಹಳ ದೊಡ್ಡ ಹೈಲೈಟ್ ಆಗಿದೆ. ಮೊನ್ನೆ ಕರ್ನಾಟಕ ಸರ್ಕಾರ ಈ ಕುರಿತು ಸುತ್ತೋಲೆ ಹೊರಡಿಸಿದೆ. ಆ ಸುತ್ತೋಲೆ ಆಧಾರದಲ್ಲಿ ಶಾಲೆಗಳಿಗೆ ನೋಟಿಸ್ ಕೂಡ ಕೊಡಲಾಗಿದೆ ಅನ್ನುವಂಥದ್ದು ಮೈಸೂರಿನ ಶಾಲೆಯೊಂದಕ್ಕೆ ಕೊಟ್ಟಿರೋ ನೋಟಿಸ್ ಹರಿದಾಡ್ತಾ ಇದೆ. ಈ ಸಂದರ್ಭದೊಳಗ ನಾನು ಸರ್ಕಾರದ ಈ ಕ್ರಮವನ್ನ ಅತಿ ಕಟು ಶಬ್ದಗಳಲ್ಲಿ ವಿರೋಧಿಸ್ತೇನೆ. ಸರ್, ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಯಾವುದೇ ಪರೀಕ್ಷೆಗಳಿರಬಾರದು ಅಂತ ಹೇಳ್ಕೊಂಡು ಬಂದು ಒಂದೇ ಸಲ ಟೆಂತಕ್ಕ ಪರೀಕ್ಷೆಯನ್ನು ಮಾಡಿ ಆ ಪರೀಕ್ಷೆಯ ಫಲಿತಾಂಶದ ಆಧಾರದ ಮೇಲೆ ಶಿಕ್ಷಕರ ಮೇಲೆ ಕ್ರಮ ಕೈಗೊಳ್ಳುತ್ತೀವಿ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ? ಸರ್ಕಾರಕ್ಕೆ ನಿಜವಾಗ್ಲೂ ಕಳಕಳಿ ಇದ್ರ ಈ ಈ ಸ್ಥಿತಿ ಸುಧಾರಣೆ ಆಗ್ಬೇಕು, ನಾವಿಲ್ಲನಲ್ಲ. ಫಲಿತಾಂಶ ಸುಧಾರಣೆಗಾಗಿ ಕ್ರಮ ಕೈಗೊಳ್ಳಬೇಕು, ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಯೋಚನೆ ಮಾಡ್ಬೇಕಿಲ್ಲ ಅನ್ನಲ್ಲ. ಆದ್ರೆ ನಿಜವಾಗ್ಲೂ ಕಳಕಳಿ ಸರ್ಕಾರಕ್ಕಿದ್ರೆ ಸಮಗ್ರವಾಗಿ ಇದ್ರ ಕುರಿತು ಏನ್ ಕ್ರಮ ಕೈಗೊಳ್ಳುತ್ತೆ ಅನ್ನುವಂತ ಪ್ರಕಟಣೆ ಹೊರಡಿಸ್ಬೇಕಾಗಿತ್ತು. ದುರ್ದೈವ ಏನಂದ್ರೆ ಸರ್, ನಾ ಹಿಂದೆನೂ ಇಲ್ಲೇ ಪ್ರೆಸ್ ಮೀಟ್ ಮಾಡಿ ಫಲಿತಾಂಶ ಬಂದ ತಕ್ಷಣ ಹೇಳಿದ್ದೆ, ಎಸ್ ಎಲ್ ಸಿ ಪರೀಕ್ಷೆ ಒಂದು, ಎಸ್ ಎಲ್ ಸಿ ಪರೀಕ್ಷೆ ಎರಡು, ಎಸ್ ಎಲ್ ಸಿ ಪರೀಕ್ಷೆ ಮೂರು. ಸರ್, ಎರಡು ಪರೀಕ್ಷೆ ಮುಗಿದಾವ ಈಗ. ಕರ್ನಾಟಕ ಸರ್ಕಾರ ಸರ್ಕಾರದ ಹಂತದಲ್ಲಿ ಅಥವಾ ಕಮಿಷನರ್ ಹಂತದಲ್ಲಿ ಅಥವಾ ಆಯಾ ಜಿಲ್ಲೆಗಳಲ್ಲಿ ಆಯಾ ಬ್ಲಾಕ್ಗಳಲ್ಲಿ ಫಲಿತಾಂಶ ಕುಸಿತಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಏನಾದರೂ ಒಂದು ರೀತಿ ವಿಶ್ಲೇಷಣಾ ಸಭೆಗಳನ್ನು ಮಾಡಿದಾರ? ಮಾಡಿದ್ರೆ ಸಮಗ್ರವಾಗಿ ಅದನ್ನ ಬಹಿರಂಗಗೊಳಿಸ್ಲಿ. ನೋಡ್ರಿ ಸರ್, ಈಗ ಇವ್ರು ಹೊರಡಿಸಿರೋ ಸುತ್ತೋಲೆ ಹೆಂಗದಂದ್ರ ಮೂರು ವ್ಯವಸ್ಥೆ ಅದಾವ ಸರ್ ನಮ್ಮ ಶಿಕ್ಷಣದೊಳಗೆ. ಒಂದು ಅನುದಾನಿತ, ಸರ್ಕಾರಿ, ಅನುದಾನ ರಹಿತ. ಈ ನಿಯಮ ಯಾರಿಗೆ ಅನ್ವಯ ಆಗ್ತದಂದ್ರೆ ಅರವತ್ತು ಪ್ರತಿಶತ ಮಾಡ್ಲಾರದವ್ರಿಗೆ ನಾವು ವೇತನ ಬಡ್ತಿ ಕಟ್ ಬರ್ತೀವಿ ಅನ್ನೋ ನಿಯಮ ಯಾರಿಗೆ ಅನ್ವಯ ಆಗ್ತದ ಅಂತ ಹೇಳಿದ್ರೆ ಬರೀ ಅನುದಾನಿತದವ್ರಿಗೆ. ಅವರು ಸುತ್ತೋಲೆ ಮಾಡ್ಸಾರ ಎರಡ್ ಸಾವಿರದ ಹದಿನೇಳರೊಳಗ ಈಗಿನ ಮುಖ್ಯಮಂತ್ರಿ ಆಗಿನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅನುದಾನಿತ ವ್ಯವಸ್ಥೆಗೆ ಮಾತ್ರ ಇದನ್ನು ಟಾರ್ಗೆಟ್ ಮಾಡಿದ್ದಾರೆ. ನನಗೆ ಆಶ್ಚರ್ಯ ಆಗಿದ್ದೇನಂದ್ರ ಈ ನಿಯಮ ಸರ್ಕಾರದವ್ರಿಗೂ ಅನ್ವಯ ಆಗ್ತದ ಅಂತ ಹೇಳಿ ಸನ್ಮಾನ್ಯ ಕಮಿಷನರ್ ಹೇಳ್ಯಾರ ಪತ್ರಿಕೆಗಳಿಗೆ. ಹಂಗಾದ್ರೆ ಆದೇಶ ಎಲ್ಲಿ ಅದ, ನಿಮ್ಗೆ ಆ ನಿಯಮಾವಳಿಗಳು ಎಲ್ಲಿ ಅದಾವ ನಮಗ್ ತೋರಿಸ್ಕೊಡ್ರಿ.
ಈ ರೀತಿ ಅನುದಾನಿತ ವ್ಯವಸ್ಥೆಯನ್ನು ಟಾರ್ಗೆಟ್ ಮಾಡೋ ಮೊದಲು ಸರ್ಕಾರ ಮೊದಲು ಅನುದಾನಿತ ವ್ಯವಸ್ಥೆಯನ್ನ ಹೆಂಗ್ ಇಟ್ಕೊಂಡಿವಿ ಅನ್ನೋದ್ರ ಬಗ್ಗೆ ಒಂದು ಶ್ವೇತಪತ್ರ ಹೊರಡಿಸ್ಲಿ ಸರ್. ಇವತ್ತು ಎರಡ್ ಸಾವಿರದ ಹದಿನೈದು ಇಪ್ಪತ್ತೈದರಲ್ಲಿದೆ. ಎರಡ್ ಸಾವಿರ ಹದಿನೈದರವರೆಗೂ ಖಾಲಿಯಾಗಿರೋ ಹುದ್ದೆಗಳು ಮಾತ್ರ ಭರ್ತಿ ಮಾಡ್ಲಿಕ್ಕೆ ಅನುಮತಿ ಇದೆ. ಹತ್ತು ವರ್ಷ ಆಯ್ತು ಸರ್, ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡ್ಲಿಕ್ಕೆ ಅನುಮತಿ ಕೊಡದೆ ಹತ್ತು ವರ್ಷ ಆಯ್ತು ಅನುದಾನಿತ ಸಂಸ್ಥೆಗಳಲ್ಲಿ. ಖಾಲಿ ಹುದ್ದೆಗಳು ಒಂದೊಂದು ಸಹ ಶಾಲೆಗಳಲ್ಲಂತರೂ ಒಂದೋ ಎರಡು ಹುದ್ದೆಗಳು ಮಾತ್ರ. ಆ ಒಂದೋ ಎರಡೋ ಶಿಕ್ಷಕರನ್ನ ಇಟ್ಕೊಂಡು ಏನೇನ್ ಕೆಲಸ ಮಾಡ್ಬೇಕಾಗಿತ್ತು ಶಿಕ್ಷಕರು? ಬೆಳಿಗ್ಗೆ ಬರ್ಬೇಕಾದ್ರ ತತ್ತಿ ತೊಗೊಂಬರ್ಬೇಕು ಅವ್ರು, ಹಾಲು ಕಾಸ್ಬೇಕು ಸರ್, ಮಧ್ಯಾಹ್ನದ ಬಿಸಿ ಊಟಕ್ಕ ರೆಡಿ ಮಾಡ್ಬೇಕು, ಕಾಯಿಪಲ್ಯ ತೊಗೊಂಬಂದು ಮಧ್ಯಾಹ್ನದ ಬಿಸಿ ಊಟ ರೆಡಿ ಮಾಡ್ಬೇಕು. ಇದೆಲ್ಲ ಆದ ನಂತರ ಯಾವ ಶಾಲೆ ಒಳಗುನು ನಾನ್ ಟೀಚಿಂಗ್ ಇಲ್ಲ, ಕ್ಲಾರ್ಕು ಇಲ್ಲ. ಆ ತತ್ತಿ ಸೊಟ್ಟಿ ಆರಿಸಿ ಸಾಲಿ ಸ್ವಚ್ಛ ಮಾಡ್ಬೇಕು ಸರ್ ಶಿಕ್ಷಕರು. ಹಂಗೇನಾರೇ ಮಕ್ಕಳೇ ಸ್ವಚ್ಛ ಮಾಡಿದ್ರು ಹೊಲಸನಿಸಿ ಹೊಲಸು ವಾಸನಿ ಬಂದು ಅಂತ ಹೇಳಿದ್ರೆ ಶಿಕ್ಷಕರು ಸಸ್ಪೆಂಡ್ ಮಾಡ್ತಾರೆ. ನಿನ್ನೆ ರಾಮನಗರ ಜಿಲ್ಲೆ ಒಳಗೆ ಒಬ್ಬ ಶಿಕ್ಷಕರಿಗೆ ಸಸ್ಪೆಂಡ್ ಮಾಡ್ರ, ಆ ಮಕ್ಕಳು ತಾವೇ ಕಸ ಹುಡುಗ್ಯಾವ, ನೀವ್ ಹೆಂಗ್ ಮಕ್ಕಳ ಕಡೆ ಕಸ ಹುಡುಗ್ಸಿರಿ ಅಂತ ಹೇಳಿ ಸಸ್ಪೆನ್ಷನ್ ಸರ್. ಇಷ್ಟೆಲ್ಲಾ ಮಾಡಿದ ನಂತರ ಏನಾರೇ ಪಾಠ ಮಾಡ್ಲಕ್ ಸಮಯ ಸಿಕ್ತಂದು ಪಾಠ ಮಾಡ್ಬೇಕು ಅಂತ ಅವ್ರ ಶಿಕ್ಷಕರ ಮನಸ್ಸು ಮಾಡಿದ್ರ, ನಿಮ್ಗೆ ಗೊತ್ತಿರ್ಲಿ, ಜನಗಣತಿ ಇವರೇ ಮಾಡ್ಬೇಕು ಸರ್. ಜನಗಣತಿ ಇವರೇ ಮಾಡಬೇಕು, ಜಾತಿ ಗಣತಿ ಇವರೇ ಮಾಡಬೇಕು, ಒಳ ಮೀಸಲಾತಿ ಗಣತಿ ಇವರೇ ಮಾಡಬೇಕು. ಇದು ಒಂದೇ ವರ್ಷದೊಳಗೆ ಯೋಚನೆ ಮಾಡ್ರಿ ನೀವು, ಶಿಕ್ಷಕರ ಸಾಲಿ ಯಾವಾಗ ಕಲಿಸ್ಬೇಕು ಅನ್ನೋದು ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಏನ್ರ ಅದು ಇಲ್ಲ ನನಗೆ ಅರ್ಥ ಆಗ್ತಿಲ್ಲ ಸರ್. ರಜೆ ಒಳಗೂ ಈ ಜಿಲ್ಲೆಯ ಎಲ್ಲಾ ಹೈಸ್ಕೂಲ್ ಶಿಕ್ಷಕರು ಮಾರ್ಗದರ್ಶನದೊಳಗ, ಹೈಸ್ಕೂಲ್ ಹೆಡ್ ಮಾಸ್ಟರ್ ಮಾರ್ಗದರ್ಶನದೊಳಗ ಒಳ ಮೀಸಲಾತಿಗಾಗಿ ಸನ್ಮಾನ್ಯ ನ್ಯಾಯಮೂರ್ತಿ ನಾಗಮೋಹನ್ ದಾಸರ ಸಮಿತಿಯ ಸೂಚನೆ ಹಿನ್ನೆಲೆ ಒಳಗ ಮನಿ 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 ತಿರುಗಾಡ್ಕೊಂಡು ಅದನ್ನ ಮಾಡ್ಬೇಕು ಸರ್. ಅದೊಂದ್ ಸ್ವಲ್ಪ ಏನ್ರ ಸಮಯ ಸಿಕ್ತಂದ್ರ ಬಿ ಎಲ್ ಒ ಆಗಿ ವೋಟರ್ ಲಿಸ್ಟ್ ಪರಿಷ್ಕರಣೆ ಮಾಡ್ಬೇಕು ಸರ್. ಅದೇನ್ರ ಒಂದಿಟ್ಟು ಸಮಯ ಸಿಕ್ತಂದ್ರ ಈ ಸದ್ಯ ಮತ್ತೆ ಜಾತಿ ಗಣತಿ ಮಾಡ್ತೇವೆ ಅಂತ ಅನೌನ್ಸ್ ಮಾಡಿ ಅದಕ್ಕೆ ನಿಲ್ಸ್ಯಾರ. ಇದು ಮುಗಿದ ನಂತರ ಜನಗಣತಿಯ ಮಹಾಪರ್ವದ ಟ್ರೈನಿಂಗ್ಗಳು ಶುರು ಆಗ್ತಾವಂತ ಆಲ್ರೆಡಿ ಜಿಒ ಆಗಿದೆ ಸೆಂಟ್ರಲ್ ಗೌರ್ಮೆಂಟ್. ನಮ್ಮನ್ನ ಎದಕ್ಕೆ ನೇಮಕ ಮಾಡ್ಕೊಂಡ್ರಿ ಅನ್ನೋದು ಸರ್ಕಾರಕ್ಕ ಪ್ರಜ್ಞೆ ಅದ ಇಲ್ಲೋ ಅಥವಾ ಪ್ರಜ್ಞಾಹೀನ ಸ್ಥಿತಿಯೊಳಗದ್ರ ಸರ್ಕಾರದವ್ರು ಅದು ಹೇಳ್ರಿ. ನಮ್ ಶಿಕ್ಷಕರ ನೇಮಕದ ಉದ್ದೇಶ ಏನು? ಮಗು ಕಲಿಬೇಕು, ಶಿಕ್ಷಕರು ಕಲಿಸ್ಬೇಕು, ಅದೊಂದು ಬಿಟ್ಟು ಎಲ್ಲಾನು ಮಾಡಬೇಕು ಅನ್ನೋ ರೀತಿಯೊಳಗೆ ನೀವು ನಡ್ಕೊಂಡ್ರ ಗತಿ ಏನಾಗ್ತದ? ಇದ್ರ ಮಧ್ಯದೊಳಗ ಎಲ್ಲಾ ರೀತಿ ಇಲೆಕ್ಷನ್ ಯಾರು ಮಾಡೋರು ಹೇಳ್ರಿ ಸರ್, ನೀವು ಹೇಳ್ರಿ. ನೀವು ಎಲ್ಲಾ ರೀತಿ ಇಲೆಕ್ಷನ್ ಯಾರು ಮಾಡೋರು? ಶಿಕ್ಷಕರೇ ಮಾಡ್ಬೇಕು ಸರ್. ಇಡೀ ಶಿಕ್ಷಣ ಇಲಾಖೆಯನ್ನ ಅವನತಿಯತ್ತ ತೆಗೆದುಕೊಂಡು ಹೋಗೋ ಕೆಲಸ ಆಗ್ಯದ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಶಿಕ್ಷಣ ಮಂತ್ರಿಗಳಿಗೆ, ಸರ್ ನೀವು ಯಾವುದೋ ಒಂದು ನೋಟಿಸ್ ಕೊಟ್ಟು ಆ ಶಿಕ್ಷಕರಿಗೆ ಧಮಕಿ ಹಾಕಿ ನಮ್ಮಂತ ಒಂದಿಷ್ಟು ಮಂದಿ ಶಾಸಕರು ಬಂದು ಹೇಳದ ನಂತರ ಅದನ್ನ ಕೈ ಬಿಟ್ಟೇವಿ ಅನ್ನುವಂತ ಕಳಪೆ ಕೆಲಸ ಮೊದಲಕ್ಕೆ ನಿಲ್ಲಿಸ್ರಿ.
ನೋಟಿಸ್ ಕೊಡುದ್ರಿ, ಅಲ್ಲಿಂದ ಯಾರೋ ಒಂದಿಷ್ಟು ಬಂದು ಹೇಳೋದು, ಆಯ್ತು ನೋಟಿಸ್ ವಾಪಸ್ ತೋತೀವಿ ಅನ್ನೋದು. ಸರ್, ನಿಯಮ ಎರಡ್ ಸಾವಿರದ ಹದಿನೇಳರೊಳಗಾಗ್ಯದ ಇದು, ಗೊತ್ತಿರಲಿ. ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು, ಎಂಟು ವರ್ಷದೊಳಗೆ ಈ ನಿಯಮ ಇದ್ದಾಗ್ಲೂ ಏನ್ ಸುಧಾರಣೆ ಮಾಡ್ಲಕ್ಕಾಗ್ಯದ? ಏನ್ ಕಡದ್ ಕಟ್ಟಿ ಹಾಕಿರಿ ನೀವು ಸರ್ಕಾರದವರು? ಸರ್, ಇವ್ರು ಯಾರಿಗೂ ಕೂಡ ಮನ ಮರ್ಯಾದಿಲ್ಲ. ಶಿಕ್ಷಕರ ನೇಮಕಾತಿ ಎದಕ್ ಮಾಡ್ಕೊಂಡೇವಿಲ್ಲ? ನಿಮ್ಗೆ ಗೊತ್ತಿರ್ಲಿ, ಸರ್ಕಾರಿ ಶಿಕ್ಷಕರಲ್ಲೂ ಕೂಡ ತರ್ಟಿ ಪರ್ಸೆಂಟೇಜ್ ಇವತ್ತು ವೇಕೆನ್ಸೀಸ್ ಅದಾವ. ಎಲ್ಲಿವರೆಗೂ ಸರ್ ನೀವು ಈ ಒಳ ಮೀಸಲಾತಿ ನಿರ್ಣಯ ನಿರ್ಣಯ ಆಗೋದಿಲ್ಲ ಅಲ್ಲಿವರೆಗೂ ನೇಮಕಾತಿ ನಿಲ್ಲಿಸ್ಬಿಟ್ರಿ. ಅಲ್ಲಿವರೆಗೂ ಆ ತರ್ಟಿ ಪರ್ಸೆಂಟೇಜ್ ಬರ್ಡನ್ ಯಾರ ಮೇಲೆ ಬರ್ತದೆ ಹೇಳ್ರಿ ಸರ್? ಇರು ಶಿಕ್ಷಕರ ಮೇಲೆ ಬರ್ತದೆ, ಇರು ಶಿಕ್ಷಕರ ಮೇಲೆ ಬರ್ತದೆ. ಈ ರೀತಿ ವ್ಯವಸ್ಥೆಯನ್ನು ಇಟ್ಕೊಂಡು ಇಡೀ ಶಾಲೆಯನ್ನ ಹಾಳು ಮಾಡಿ ಅದ್ರ ಮಧ್ಯದೊಳಗ ನಾ ಎನ್ ಇ ಪಿ ತರೋದಿಲ್ಲ, ಎಸ್ ಸಿ ಪಿ ತರ್ತೀನಿ, ಇದು ಅವ್ರು ಬರ್ದಿದ್ ಪುಸ್ತಕ ಬೇಡ, ಇವ್ರು ಬರ್ದಿದ್ ಪುಸ್ತಕ ಬರ್ತೀನಿ, ಇಡೀ ರಾಜ್ಯದ ಶಿಕ್ಷಣ ವ್ಯವಸ್ಥೆ ಕುರಿತು ಶೋಚನೀಯ ಸ್ಥಿತಿಗೆ ತಳ್ಳುವ ಕೆಲಸ ಮಾಡಿರಿ. ಅನಗತ್ಯ ವಿಷಯಗಳಿಗಾಗಿ ಶಿಕ್ಷಣ ಕ್ಷೇತ್ರವನ್ನ ಹಾಳುಗೆಡಿದಿದ್ರಿ. ಸರ್, ನನಗೆ ಎಷ್ಟು ನೋವಾಗಿದೆ ಇವತ್ತು. ಅನುದಾನಿತ ವ್ಯವಸ್ಥೆ ಶಿಕ್ಷಕರ ಕತಿ ಏನದ ಹೇಳ್ತೀನಿ ಸರ್. ಒಂದೊಂದ್ ಸಾಲಾಗ ಇಬ್ಬಿಬ್ರು ಶಿಕ್ಷಕರು ಉಳ್ಕೊಂಡ್ರ ಈ ಎಲ್ಲಾ ಕೆಲಸ ಅವರೇ ಮಾಡ್ಬೇಕು ಸರ್. ಒಂದ್ ಪರೀಕ್ಷೆ ಮುಗಿದ್ರೊಳಗ ಈಗ ನೋಡ್ರಿ, ಇವತ್ತು ಜೂನ್ ಅರ್ಧ ಮುಗಿದಲ್ಲ ಸರ್, ಇನ್ನ ಎಸ್ ಎಲ್ ಸಿ ಪರೀಕ್ಷೆ ಮುಗುದಿಲ್ಲ, ಇನ್ನೂ ಎಸ್ ಎಲ್ ಸಿ ಪರೀಕ್ಷೆ ಮುಗುದಿಲ್ಲ. ಎಸ್ ಎಲ್ ಸಿ ಪರೀಕ್ಷೆ ಮುಗಿಬೇಕಾದ್ರೆ ಆಗಸ್ಟ್ ತನ ಹೋಗ್ತದೆ ಸರ್ ರಿಸಲ್ಟ್ ಬಂದು ನಮ್ಮ ಶಿಕ್ಷಕರು ನಿರುಂಬಳ ಆಗ್ಬೇಕಾದ್ರೆ. ಅಲ್ಲಿ ತನ ಬೋಧನೆ ಗತಿ ಏನು ಸರ್? ಅಲ್ಲಿ ತನ ಬೋಧನೆ ಗತಿ ಏನು? ಈಗ ನೀವು C B S C I C S C ಕೊಟ್ರಿ, ಅವ್ರಿಗೆ ನೀವೆಲ್ಲ ಬರ್ಡನ್ ಅದಾವ ಸರ್? ಏನ್ ತತ್ತಿ ಬರ್ಡನ್ ಅನ್ನೋದು, ಮಿಡ್ ಡೇ ಮೀಲ್ ಬರ್ಡನ್ ಅನ್ನೋದು, ಹಾಲಿನ ಬರ್ಡನ್ ಅನ್ನೋದು, ಜಾತಿ ಗಣತಿದದು, ಜನಗಣತಿದದು, ಏನ ದನಗಣತಿದದು, ನಿಮ್ಮ ನಿಮ್ಮ ಇಲೆಕ್ಷನ್ ಬಾರದು. ಸರ್ಕಾರಿ ಶಿಕ್ಷಕರು, ಅನುದಾನಿತ ಶಿಕ್ಷಕರು ಈ ವ್ಯವಸ್ಥೆಯನ್ನ ಪೂರಾ ಮಾಡಬಾರ್ದು ಕೆಲ್ಸಕ್ಕೆ ಹಾಕೊಂಡ್ಬಿಟ್ಟು ಉಳ್ಳವರ ಮಕ್ಕಳು C B S C I C S C ಸೇರಿ ಅವ್ರು ಆ ಶಿಕ್ಷಕರು ಎದಕ್ಕೂ ಸಂಬಂಧ ಇಲ್ಲ. ಪರಿಣಾಮ ಏನಾಗ್ತದೆ ಸರ್? ಇಡೀ ರಾಜ್ಯ ಸರ್ಕಾರಿ ಪಠ್ಯಕ್ರಮದಲ್ಲಿ ಓದುವಂತ ಶಾಲೆಗಳ ಮಕ್ಕಳು ಕುಸಿತ ಅನುಭವಿಸುವ ಸ್ಥಿತಿ ಬಂದದ್ದು. ನಾನು ಆಗ್ರಹ ಮಾಡ್ತೀನಿ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ, ನೀವು ಇದೇ ರೀತಿ ಮುಂದುವರೆದ್ರ ಇದೇ ರೀತಿ ಮುಂದುವರೆದ್ರ ಈಗಾಗಲೇ ಸರ್ಕಾರಿ ವ್ಯವಸ್ಥೆ ಮುಗಿದು ಹೋಗ್ಯದ ಅನ್ನೋ ಪರಿಸ್ಥಿತಿ ಅದು ಸರ್. ಮೂಲಭೂತ ಸೌಕರ್ಯಗಳೇ ಶಾಲೆಗಳಿಗೆ ಒಂದ್ ರೂಪಾಯಿ ಸುಣ್ಣ ಬಣ್ಣಕ್ಕೆ ಕೊಡಕ್ಕಾಗಿಲ್ಲ. ಚಾಕ್ಪೀಸು ಶಿಕ್ಷಕರು ತಾವೇ ತಗೊಂಡು ಮಾಡುವಂತ ಪರಿಸ್ಥಿತಿ, ಶಾಲಾ ನಿರ್ವಹಣಾ ಅನುದಾನವೂ ಬರ್ತಾ ಇಲ್ಲ ಸರ್. ಸರ್ವ ಶಿಕ್ಷಾ ಅಭಿಯಾನದ ನಂತರ ರಾಜ್ಯದ ಶಾಲೆಗಳ ಪರಿಸ್ಥಿತಿ ಶೋಚನೀಯ ಆಗೋಗಿದೆ. ಅದನ್ನೆಲ್ಲ ಬಿಟ್ಟು ಇವ್ರೇನ್ ಮಾಡ್ತಾರ್ರಿ, ಒಂದ್ ರೀತಿ ಇದು ಬ್ಲ್ಯಾಕ್ ಮೇಲ್ ರೀ, ಇದು ಒಂದ್ ನೋಟಿಸ್ ಕೊಡೋದು, ಅವ್ರ ಮೇಲೆ ಕ್ರಮ ಕೈಗೊಳ್ಳುತ್ತೆ, ಒಂದ್ ಶಿಕ್ಷಕರ ಮೇಲೆ ದಬ್ಬಾಳಿಕೆ ಮಾಡೋದು, ಇದ್ದ ಪರಿಸ್ಥಿತಿಯಾಗ ಸುಮ್ ಮರ್ಕೊಂಡು ಹೋಗ್ಬೇಕು. ಮೊನ್ನೆ ಏನಾಯ್ತು ಈ ಬೆಳಗಾವದೊಳಗೆ ಹೇಳ್ರಿ, ಒಬ್ಬ ಶಿಕ್ಷಕ ಸರ್, ಆ ಶಿಕ್ಷಕನ ಬಗ್ಗೆ ನನಗೆ ಎಷ್ಟು ಫೋನ್ ಬಂದಿರ್ಬೇಕು ಹೇಳ್ರಿ ಸರ್. ಆ ಆ ಶಿಕ್ಷಕ ತನ್ನ ಸಂಬಳದೊಳಗೆ ಆ ಸಾಲಿ ಇಂಪ್ರೂವ್ ಮಾಡ್ಲಾಕ ರೊಕ್ಕ ಹಾಕಿದ ಶಿಕ್ಷಕ, ಅವ್ನ್ ಕಳಕಳಿ ತಾಳಿಲ್ಲ. ನಾನು ಕೆ ಸಿ ಎಸ್ ಆರ್ ಒಂದ್ ಬದಿಗಿಡ್ರಿ, ಕೊನೆಗೂ ನಾವು ಮನುಷ್ಯರಲ್ಲ ಸರ್ ಯಾವ್ದೋ ರೂಲ್ಸ್ನಾಗ. ಅವ ಏನ್ ಕೆಟ್ಟ ಮಾಡಿದ್ ನೋಡ್ರಿ, ಹೇಳೋದು ಹೇಳ್ಯಾನ, ಪತ್ರ ಬರ್ದಾನ, ಹೆಡ್ ಮಾಸ್ಟರ್ ಮುಖಾಂತರ ಪತ್ರ ಬರ್ಸ್ಯಾನ, ಎಸ್ ಡಿ ಎಂ ಸಿ ಮುಖಾಂತರ ಪತ್ರ ಬರ್ಸ್ಯಾನ. ಸರ್ಕಾರಿ ಶಾಲೆಗೆ ಮಕ್ಳು ಇಲ್ಲ ಅಂತ ನೀವು ಓಡಾಡ್ತೀರಿ, ಆ ಶಾಲೆ ಒಳಗೆ ಮಕ್ಳು ಹೆಚ್ಚಾಗ್ಯಾವ, ರೂಮ್ ಕೊಡ್ರಿ ಅಂತ ಹೇಳಿ ಅವ ಒಂದ್ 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 ಕ್ಷಣ ಮಾಡೋದ್ರಲ್ಲಿ ಒಂದು ತಪ್ಪಿರ್ಬೋದು, ಮಾಡಿರೋ ರೀತಿಯಲ್ಲಿ ತಪ್ಪಿರ್ಬೋದು. ಅವ ಹೋಗಿ ನಿಮ್ಮ ಬಿ ಒ ಕಚೇರಿ ಇದ್ರೆ ಧರಣಿ ಕುಂದಿರ್ತೀನಿ ನೋಡ್ರಿ, ನನ್ನ ಮೂಲಭೂತ ಸೌಕರ್ಯ ಕೊಡ್ರಿ, ಈ ಸಾಲಿಗೆ ಮಕ್ಳು ಬರ್ಬೇಕತ್ತಾರ ಅಂತ ಕೇಳೋ ಪರಿಸ್ಥಿತಿ ಅಂದ್ರ ಎಂತ ಮಾನಗಟ್ಟು ವ್ಯವಸ್ಥೆ ನಿರ್ಮಾಣ ಮಾಡ್ರಿ ನೀವು ಶಿಕ್ಷಣ ಇಲಾಖೆಯೊಳಗೆ. ಅವ್ನ್ ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳಿದ್ರಿ, ಸಸ್ಪೆಂಡ್ ಬಗ್ಗೆ ನನಗಲ್ಲ, ಒಬ್ಬ ಶಿಕ್ಷಕ ತಾನೇ ಬಂದು ಬಿ ಒ ಕಚೇರಿ ಇದ್ರೆ ನಾನು ಸಸ್ಪೆಂಡ್ ಮಾಡ್ತಾರಂತ ಅವ್ನ್ ಗೊತ್ತಿತ್ತು ಇಲ್ಲ ಹೇಳ್ರಿ ಸರ್? ಇದು ಕೆ ಸಿ ಎಸ್ ಆರ್ ಉಲ್ಲಂಘನೆ ಮಾಡ್ತಂತ ಅವ್ನಿಗೆ ಅರಿವಿತ್ತು ಇಲ್ಲ ಹೇಳ್ರಿ? ಅದನ್ನ ಮೀರಿಯೂ ನಾನು ಹೋರಾಟ ಮಾಡಿ ಗಮನ ಸೆಳೆಯಬೇಕು, ಇಲ್ಲಾಂದ್ರೆ ಸರ್ಕಾರಿ ಶಾಲೆ ಕುಸಿತವನ್ನುವಂತ ಸ್ಥಿತಿ ಈ ರಾಜ್ಯದೊಳಗೆ ನಿರ್ಮಾಣ ಮಾಡ್ಯಾರ. ನಾನು ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ, ಸರ್ಕಾರ ಇದೇ ರೀತಿ ಖಾಸಗಿ ಅನುದಾನಿತ ವ್ಯವಸ್ಥೆಯ ಮೇಲೆ ಮತ್ತು ಸರ್ಕಾರಿ ಶಾಲೆಗಳ ಮೇಲೆ ಗದಾಪ್ರಹಾರ ಮಾಡೋದು ಮುಂದುವರ್ಸಿದ್ರೆ ಅಸಹಕಾರ ಚಳವಳಿ ಯಾವ ರೀತಿ ಬ್ರಿಟಿಷರ ದೌರ್ಜನ್ಯ, ದಬ್ಬಾಳಿಕೆ, ಆಡಳಿತದ ವಿರುದ್ಧ ಈ ದೇಶ ಅಸಹಕಾರ ಚಳವಳಿ ಎದುರು ಹೂಡಬೇಕಾಗಿ ಬಂತು. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಕರ್ನಾಟಕದ ಶಿಕ್ಷಣ ಇಲಾಖೆಯ ಮೇಲೆ, ಈ ಸರ್ಕಾರದ ಮೇಲೆ ಶಿಕ್ಷಕರು, ಶಿಕ್ಷಣ ಸಂಸ್ಥೆಗಳು ಅಸಹಕಾರ ಚಳವಳಿ ಮಾಡುವಂತ ಸ್ಥಿತಿ ಬರ್ತದ. ನಾವು ಕೂಡ ಅಸಹಕಾರ ಚಳವಳಿಗೆ ಕರೆ ಕೊಡಬೇಕಾದ ಸ್ಥಿತಿ ಬರ್ತದ. ನೀವು ಯೋಚನೆ ಮಾಡ್ರಿ, ಒಂದ್ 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 ಕೆಲ್ಸಕ್ಕ ಸರ್ಕಾರನೇ ಶಿಕ್ಷಣ ಪ್ರಸರಣ ಮಾಡ್ತೀನಿ ಅಂದ್ರೆ ಸಾಧ್ಯ ಇರ್ಲಾರ ಸ್ಥಿತಿ ಅದು ಸರ್. ಇವತ್ತು ಅನುದಾನಿತ, ಅನುದಾನ ರಹಿತ, even C B S C, I C S C ಎಲ್ಲಾರು ಸೇರಿದಾಗ್ಲೇನೆ ಕರ್ನಾಟಕದ ಶಿಕ್ಷಣ ಪ್ರಸರಣ ಸಾಧ್ಯ ಆಗ್ಲಾಗ್ತದ. ಈ ರೀತಿ ದುರಾಡಳಿತವನ್ನ ನಿಲ್ಲಿಸಿ ಮೊದಲು ಏನು ಮಲತಾಯಿ ಧೋರಣೆ ತೋರ್ಸಕತ್ತೀರಿ ನಮ್ಮ ಅನುದಾನಿತ ಶಿಕ್ಷಣ ವ್ಯವಸ್ಥೆಯ ಬಗ್ಗೆ, ಆ ಮಲತಾಯಿ ಧೋರಣೆಯನ್ನ ತಕ್ಷಣ ನಿಲ್ಲಿಸ್ಬೇಕು. ಏನು ಅನುದಾನಿತ ವ್ಯವಸ್ಥೆಯಲ್ಲಿ ನೋಡ್ರಿ, ಇಡೀ ಉತ್ತರ ಕರ್ನಾಟಕದಾಗ ಸರ್, ವಿಶೇಷವಾಗಿ ನಮ್ಮದು ಮುಂಬೈ ಪ್ರಾಂತದಲ್ಲಿ ಬ್ರಿಟಿಷರ ಸಂದರ್ಭದಲ್ಲಿ ಆಳ್ವಿಕೆಯಲ್ಲಿ ಇತ್ತಲ್ಲ, ಪುಣಾದ ಪ್ರೇರಣೆಯಿಂದ ಇಡೀ ಉತ್ತರ ಕರ್ನಾಟಕದೊಳಗ, ಮುಂಬೈ ಪ್ರಾಂತದೊಳಗ, ಇವತ್ತೇನ್ ಕಿತ್ತೂರು ಕರ್ನಾಟಕ ಅಂತ ಹೇಳ್ತೇವೆ, ಈ ಭಾಗದಾಗ ಶಿಕ್ಷಣ ಪ್ರಸರಣ ಆಗಿತ್ತು ಅನುದಾನಿತ ಶಿಕ್ಷಣ ಸಂಸ್ಥೆಗಳು ಬಹಳ ದೊಡ್ಡ ಕೊಡುಗೆ. ಇವತ್ತು ಅವ್ರಿಗೆ ಸರಿ ಸಮಾನಾಗಿ ಸರ್ಕಾರಿ ಶಿಕ್ಷಣ ವ್ಯವಸ್ಥೆ ಬಂದದ, ಅಲ್ಲೂ ನ್ಯಾಯ ಕೊಡಲ್ಲ, ಇವ್ರಿಗೂ ನ್ಯಾಯ ಕೊಡಲ್ಲ. ಏನ್ ಕೊಡ್ತಾರ ಸರ್ ಇವ್ರು ಅನುದಾನ ರಹಿತದವ್ರಿಗೆ? ಒಂದು ರೆಕಗ್ನೈಸೇಷನ್, ಒಂದು ಅನುಮತಿ ಪತ್ರ ಬಿಟ್ರ ಏನ್ ಕೊಡ್ತಾರೆ ಹೇಳ್ರಿ ಸರ್? ಎಷ್ಟಾದ್ರೂ ಕರಪ್ಷನ್ ಸರ್. ನಿಮ್ಗೆ ಆಶ್ಚರ್ಯ ಹೇಳ್ತೀನಿ, ಆ ರಿನ್ಯೂವಲ್ ಆಫ್ ರಿಕಗ್ನೈಸೇಷನ್ ಅನ್ನುವಂಥದ್ದು ಒಂದು ಬಹಳ ದೊಡ್ಡ ಭ್ರಷ್ಟಾಚಾರದ ದೊಡ್ಡ ಕೇಂದ್ರ. ಕೊನೆಗೆ ನಿನ್ನೆ ನನ್ಗೊಬ್ರು ಶಿಕ್ಷಕರು ಕೇಳಿದ್ರು, ಸರ್ ಈ ರಿಸಲ್ಟ್ ಕಮ್ಮಿ ಆಗ್ಯದಲ್ಲ, ಆಯ್ತು ಸರಿ ಮಾಡ್ಬೇಕು ಅನ್ನೋದು ನಿಮ್ಗೆ ನಿಜವಾಗ್ಲೂ ಅದ, ಹಂಗಾದ್ರೆ ಒಂದ್ ಕೆಲಸ ಮಾಡ್ರಿ, ಯಾವ ಬ್ಲಾಕ್ನೊಳಗೆ ಕಡಿಮೆ ಆಗ್ಯದ ಅಲ್ಲಿ ಎಮ್ ಎಲ್ ಎಗಳು ಯಾರ ನೀವು ಇದನ್ನ ಇದನ್ನ ಮಾಡ್ಯಾರ್ರಿ ಸರ್, ಇದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ಯಾರ? ಅಲ್ಲಿ ಬಿ ಎಂ ಅಲ್ಲಿ ಏನ್ರ ಕ್ರಮ ಕೈಗೊಂಡ್ರಿ? ಅಲ್ಲಿ ಡಿ ಡಿ ಪಿ ಮೇಲೆ ಏನ್ರ ಆಗ್ಯದ? ನಿಮ್ ಡಿ ಎಸ್ ಸಿ ಟಿ ಅವ್ರ ಮೇಲೆ ಏನ್ರ ಮಾಡ್ರಿ? ಡಯಟ್ ಮೇಲೆ ಏನ್ರ ಮಾಡ್ರಿ? ಪಾಪದವ್ರು ಶಿಕ್ಷಕರು ಸಿಕ್ಕಾರ ಅಂತೇಳಿ ರಿಸಲ್ಟ್ ಆಗಿಲ್ಲ ಅಂದ್ರ ನಿನ್ನನ್ನು ಸಸ್ಪೆಂಡ್ ಮಾಡ್ತೀವಿ, ನಿನ್ ಪಗಾರ ತೆಗಿತೀವಿ, ನಿನ್ ನೌಕರಿ ತೆಗಿತೀವಿ. ನೋಡ್ರಿ, ಐದು ವರ್ಷ ನಿರಂತರವಾಗಿ ಕಡಿಮೆ ಆಯ್ತಂದ್ರ ನಿಮ್ಮ ಅನುದಾನನೇ ಬಂದ್ ಮಾಡ್ತೇವೆ ಅಂದ್ರೆ ಪಗಾರ ಬಂದ್ ಮಾಡ್ತೀವಿ ಅಂತ ನೋಟಿಸ್ ಕೊಟ್ರ ಸರ್. ಬಹಳ ಮಾರಕವಾಗಿರುವಂತ ಅಂಶಗಳು ಶಿಕ್ಷಣ ಇಲಾಖೆ ನಡೀತಾವ. ಇದ್ರ ಜೊತೆಗೆ ಅನುದಾನ ರಹಿತವ್ರು ನಡೆಸ್ಬೇಕಂದ್ರು ಸರ್ ಪರ್ಮಿಷನ್ ಅನ್ನೋದು ಬಿಟ್ರೆ ನೋಡ್ರಿ ಏನೂ ಕೊಡ್ತಾ ಇಲ್ಲ. ಅನುದಾನ ರಹಿತ ವ್ಯವಸ್ಥೆ ಅಂತೂ ಬಹಳ ಗಂಭೀರ ಸ್ಥಿತಿ ಅದು. ನೀವು ಯಾರ್ದಾದ್ರೂ ತಪ್ಪಿದ್ರು, ಯಾರಾದ್ರೂ ತಪ್ಪು ಮಾಡೋರಿದ್ರು ಹಿಡ್ಕೊರ್, ನಾವೇನು ಬೇಡ ಅನ್ನೋದಿಲ್ಲ. ಹಂಗಂತೇಳಿ ಎಲ್ಲರ ಪ್ರಸರಣ ಮಾಡುವಂತವ್ರನ್ನ ನೀವು ಈ ರೀತಿ ಭ್ರಷ್ಟಾಚಾರದ ಮೂಲಕ, ಈ ರೀತಿ ನೋಟಿಸ್ಗಳ ಮೂಲಕ ಏನಿವತ್ತು ಗದಾಪ್ರಹಾರ ಮಾಡ್ತಿದ್ರೆ ಇದನ್ನು ತಕ್ಷಣ ನಿಲ್ಲಿಸಬೇಕು. ಇರದೇ ಇದ್ದರೆ ರಾಜ್ಯಾದ್ಯಂತ ಸರ್ಕಾರದ ವಿರುದ್ಧ ಅಸಹಕಾರ ಚಳವಳಿಗೆ ಕರೆ ಕೊಡಬೇಕಾಗ್ತನ್ನುವಂತ ಎಚ್ಚರಿಕೆಯನ್ನು ಬಹಳ ಸ್ಪಷ್ಟವಾಗಿ ಕೊಡ್ತೀವಿ.